ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆಯೇ ನಾವು ಡಿಮಾರ್ಟಿಗೆ ಹೋಗಿದ್ವಲ್ಲ ನಿನ್ನೆ, ಏನೆಲ್ಲ ತೊಗೊಂಡು ಬಂದ್ವಿ ಅಂತ ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಇವಾಗ ತೋರಿಸ್ತಿದ್ದೀನಿ. ಏನು ತೊಗೊಂಡು ಬಂದೆ, ಎಷ್ಟು ಬಿಲ್ ಆಯಿತು ಅಂತ ನಿಮಗೆ ಗ್ಯಾರಂಟಿ ಇವಾಗ ಹೇಳೇ ಹೇಳ್ತೀನಿ. ಹಾಗೆಯೇ ನಮ್ಮ ಪಾಪು ಮಲ್ಕೊಂಡಿದ್ದಾಳೆ. ಈಗ ಸೌಂಡ್ ಆದರೆ ಈಗ ಎದ್ದು ಬಿಡ್ತಾಳೆ ಅವಳು, ಮಾಡೋಕ್ಕೂ ಬಿಡಲ್ಲ. ನೋಡಿ, ಫಸ್ಟ್ ನಾನು ಚಿಪ್ಸ್ ಪ್ಯಾಕೆಟ್ ತೊಗೊಂಡಿದ್ದೀನಿ ಎರಡು. ಆಮೇಲೆ ಇದು ಮಾಮಾ ಅರ್ತ್ ಅವ್ರದ್ದು ಫೇಸ್ ವಾಶ್ ತೊಗೊಂಡಿದ್ದೀನಿ ನೋಡಿ, ಚೆನ್ನಾಗಿದೆ. ಅರಿಶಿನ ಮತ್ತು ಕೇಸರಿ ಇದೆ ಇದರಲ್ಲಿ. ಹಾಗೆ ಒಂದು ಬಾಟಲ್ ತೊಗೊಂಡಿದ್ದೀನಿ, ನೀರು ಬಾಟಲ್. ಅದಾದಮೇಲೆ ಇದು ದಂತಕಾಂತಿ ಪೇಸ್ಟ್ ಬಂದು, ಇದು ಬಂದು ಕಂಫರ್ಟ್. ಈ ಪ್ಲೇಟ್ಸ್ ಬಂದು 79 ರುಪೀಸ್ಗೆ 3 ಬಂದಿದೆ. ಚೆನ್ನಾಗಿದೆ. ನಂಗೆ ಈ ಥರ ಪೀಸ್ಗಳು ಇಷ್ಟ ಆಗುತ್ತೆ. ನಮ್ಮ ಮನೆಯವ್ರು ಫೋನ್ ಮಾಡ್ತಿದ್ದಾರೆ ಇದೇ ಟೈಮಲ್ಲಿ. ನಮ್ಮ ಮನೆಯವ್ರು ಬೇರೆ ಕಾಲ್ ಮಾಡಿದ್ರು, ನನ್ನ ಮಗಳು ಬೇರೆ ಹೇಳಕ್ಕೆ ರೆಡಿ ಆಗ್ತಿದ್ದಾಳೆ. ಅಷ್ಟರೊಳಗೆ ನಿಮಗೆಲ್ಲ ತೋರಿಸ್ಬಿಡ್ತೀನಿ. ಹಾಗೆಯೇ ಲಕ್ಸ್ ಸೋಪು ಇದು ಗೈಸ್, ಇದು ಬಂದು ಕನನ್ ದೇವನ್ ಟೀ ಪೌಡರ್, ಎರಡು ಚಿಕನ್ ಮಸಾಲ, ಬೇಬಿ ಸೋಪ್ ಹಿಮಾಲಯ, ಇದು ಬಂದು ಪಾಂಡ್ಸ್ ಕ್ರೀಮು, ಇದು ನನಗೆ. ಮಖಾನ ತೊಗೊಂಡು ಬಂದಿದ್ದೀವಿ ನೋಡಿ. ಮಖಾನದಿಂದ ಏನು ಮಾಡ್ತಾರಂತ ನನಗೂ ಗೊತ್ತಿಲ್ಲ, ಅಷ್ಟೊಂದು ಐಡಿಯಾ ಇಲ್ಲ. ಆದರೆ ಪಾಪುಗೆ ಸಿರಿ ಥರ ಮಾಡ್ತಾರಲ್ಲ, ಅದರೊಳಗಡೆ ಹಾಕ್ಬೋದಂತೆ, ಅದಕ್ಕೆ ತೊಗೊಂಡಿದ್ದೀನಿ ಮಖಾನ, ಒಳ್ಳೆಯದು. ಪಾಪುಗೆ ಅವಲಕ್ಕಿ. ಆಯಿಲ್ ಗೈಸ್, ಆಯಿಲ್ ಬಂದು ಫ್ರೀಡಮ್ಮು ನಾವು ಯೂಸ್ ಮಾಡೋದು. ಯಾಕಂದರೆ ನಂಗೆ ಫ್ರೀಡಮ್ ಬಿಟ್ಟರೆ ಬೇರೆ ಆಯಿಲ್ ತಿಂದರೆ ಆಗಲ್ಲ, ಅಂದರೆ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ. ಆ ಕಾರಣಕ್ಕಾಗಿ ನಾವು ಫ್ರೀಡಮ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಇದು ಬಂದು ನಡಿ ಜಾಮೂನ್ ಪ್ಯಾಕೆಟ್. ನನಗೆ ಜಾಮೂನ್ ಅಂದರೆ ತುಂಬ ಇಷ್ಟ ಗೈಸ್, ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ನಾನು ಚಿಕ್ಕ ವಯಸ್ಸಿಂದನೂ ಇದ್ರ ಮೇಲೆ ತುಂಬ ಪ್ರೀತಿ ನನಗೆ, MTRದು. ಹಾಗೆ ಬಂದು ಏಲಕ್ಕಿ. ನನ್ನ ಮಗಳು ಎದ್ಲು ಗೈಸ್, ಬೇಗ ಬೇಗ ತೋರಿಸ್ಬೇಕು. ಇದು ದೀಪಮ್ ಆಯಿಲ್, ದೇವ್ರ ದೀಪಕ್ಕೆ. ಇದು ಬಂದು ಬಿರಿಯಾನಿ ಪೌಡರ್, ಎರಡು ತೊಗೊಂಡ್ಬಂದಿದ್ದೀವಿ. ಲಕ್ಸ್ ಬಂದು ಎರಡು ತೊಗೊಂಡಿದ್ದೀವಿ. ಇದು ಫ್ಲೇವರ್ ಚೇಂಜ್ ಚೇಂಜ್ ಅಷ್ಟೇ.
ಇದು ಬಂದು ಶಾಂಪು, ಹಿಮಾಲಯದ್ದು. ನಾನು ಶಾಂಪು ಯೂಸ್ ಮಾಡೋದು ಹೇರ್ ಫಾಲ್ ಆಗಬಾರ್ದು ಅಂದರೆ. ಇದು ಚೆನ್ನಾಗಿದೆ, ಇದು ನನಗೆ ತುಂಬ ಇಷ್ಟ ಆಯ್ತು. ಇದು ನಾನು ಹಿಮಾಲಯ ಪ್ರಾಡಕ್ಟೇ ಜಾಸ್ತಿ ಯೂಸ್ ಮಾಡೋದು, ಅದು ಚೆನ್ನಾಗಿದೆ ಪ್ರಾಡಕ್ಟ್, ಅದಕ್ಕಾಗಿ. ಇದು ಬಂದು ಸಾಲ್ಟ್. ಸಾಲ್ಟ್ ಬಂದು 2 ತೊಗೊಂಡಿದ್ದೀವಿ, ಸದ್ಯ ನಮಗೆ ಸಾಕು. ಆಯಿಲ್ ಪ್ಯಾಕೆಟ್ ಇನ್ನೊಂದು 4 ಆಯಿಲ್ ಪ್ಯಾಕೆಟ್ ತೊಗೊಂಡ್ಬಂದಿದ್ವಿ, ಅಂದರೆ 4 ಲೀಟರ್. ಗಸಗಸೆ ಗೈಸ್, ಗಸಗಸೆ ಪಾ ಹಾರ್ಪಿಕ್. ನನ್ನ ಮಗಳು ಮಲಗ್ದೋಳು, ಹಾಗೆ ಮತ್ತೆ ಮಲ್ಕೊಂಡ್ಲು, ಮತ್ತೆ ಏಳಕ್ಕೆ ರೆಡಿ ಆಗ್ತಿದ್ದಾಳೆ ನೋಡಿ. ಏಲಕ್ಕಿ. ಇದು ಬಂದು ಬೆಲ್ಲ, ಕಡಲೆಬೇಳೆ ಗೈಸ್, ಕಡಲೆಬೇಳೆ, ರಾಗಿ ಹಿಟ್ಟು, ಶುಗರ್, ಕಡಲೆ ಹಿಟ್ಟು. ಇದು ಬಂದು ಗೋಧಿ ಹಿಟ್ಟು. ಕಟ್ಟಾಗಿದೆ ಇದು ಸ್ವಲ್ಪ, ಅಂದರೆ ಅದರ ಸ್ಟಿಕ್ಕರ್ ಬಂದಿದ್ರ ಮೇಲೆ ಬಿದ್ದಿತ್ತು, ಅದು ಕವರ್ ಒಳಗೆ ಇರಲಿ ಇದು. ಹಾಗೆಯೇ ಪ್ಯಾಂಪರ್ಸ್ ತೊಗೊಂಡಿದ್ದೀವಿ ಪಾಪುಗಂತ ಹೇಳ್ಬಿಟ್ಟು, ಹಿಮಾಲಯ. ಒಂದು ಲೈಸಾಲ್. ಹಾಗೆ ಇದು ಬಟ್ಟೆಗಳು ತೊಗೊಂಡಿದ್ದೀವಿ, ಬಟ್ಟೆ ಕೂಡ ನಿಮ್ಗೆ ತೋರಿಸ್ತೀನಿ ಬನ್ನಿ. ಪಾಪುಗೆ ಅಂತ ಒಂದು ಟೆಡಿ ಬೇರ್ ತೊಗೊಂಡಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ. ಈ ಟೆಡಿ ಬೇರ್ನ ನೋಡಿದವಳು ಬಿಡಲೇ ಇಲ್ಲ ಅವಳು, ಅದಕ್ಕೆ ಇದನ್ನು ನಾವು ತೊಗೊಂಡಿದ್ದೀವಿ. ಚೆನ್ನಾಗಿದೆ ಅಲ್ಲ, ನನಗೂ ಇಷ್ಟ ಆಯ್ತು ಇದು. ಹಾಗೆ 2 ಪ್ಯಾಂಟೀಸ್ ಪ್ಯಾಕ್ ತೊಗೊಂಡಿದ್ದೀನಿ ಪಾಪುಗೆ ಅಂತ ಹೇಳ್ಬಿಟ್ಟು. ಪ್ಯಾಂಟ್ ನೋಡಿ, ಬ್ಲ್ಯಾಕ್ ಕಲರ್, ಒಳಗೆ ಟೀ ಶರ್ಟ್. ಮನೇಲಿ ಹಾಕ್ಲಿಕ್ಕೆ ಇದೆಲ್ಲ, ಊರಿಗೆ ಹೋಗ್ತೀವಲ್ಲ ಗೈಸ್ ಅವಾಗ ಹಾಕೋಕ್ಕೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ.
ತುಂಬ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬಂದು ಎಷ್ಟು ಗೊತ್ತಾ? ಇದು ಟೀ ಶರ್ಟ್ ಬಂದು 79 ರುಪೀಸು. ಅಂದರೆ 93 ರುಪೀಸ್ದು 79 ರುಪೀಸಿಗೆ ಆಫರಲ್ಲಿ. ಇದು ಬಂದು ಒಂದು ತೊಗೊಂಡೆ ಹ್ಯಾಂಡ್ ಒರ್ಸೋಕ್ಕೆ. ಒಂದಿತ್ತು ಇದು ಆಲ್ರೆಡಿ, ಇನ್ನೂ ಒಂದು ತೊಗೊಂಡು ಬಂದಿದ್ದೀನಿ. ಅದು ಒಂದು ವಾಶ್ ಮಾಡೋಕೆ ಹಾಕಿದಾಗ ಇದು ಒಂದಿರಲಿ ಅಂತ ಹೇಳ್ಬಿಟ್ಟು. ಇದು 49 ರುಪೀಸ್. ಸ್ಲಿಪ್ಪರ್ ಬಂದು 179 ರುಪೀಸ್. ಇನ್ನೊಂದು ಪ್ಯಾಂಟ್. ಪ್ಯಾಂಟೆಲ್ಲ ಚೆನ್ನಾಗಿದೆ ಅಲ್ಲ ಗೈಸ್? ತುಂಬ ಚೆನ್ನಾಗಿದೆ. ಕ್ವಾಲಿಟಿ ನೋಡಿ ಎಷ್ಟು ಚೆನ್ನಾಗಿದೆ. ಬಟ್ಟೆನೂ ಅಷ್ಟೇ ತುಂಬ ಚೆನ್ನಾಗಿದೆ, ತೊಗೋಬೋದು ಗೈಸ್. ಇದು ಬಂದು 179 ರುಪೀಸ್. ಟವಲ್ ತೊಗೊಂಡಿದ್ದೀವಿ. ಇದು ಬಂದು ನಮ್ಮ ಪಪ್ಪಾಗೆ ತಗೊಂಡಿರೋದು, ನಮ್ಮಪ್ಪನಿಗಂತ ತಗೊಂಡಿರೋದು ಇದು. ಇದು ಬಂದು 169 rupees one towel ಇದು. ಹಾಗೆ ಇದು ನಮ್ಮ ಮನೆಯವ್ರಿಗಂತ ನಮ್ಮ ಮನೆಯವ್ರು ತೊಗೊಂಡಿದ್ದಾರೆ. 199 ರುಪೀಸ್, 200 ರುಪೀಸ್, ಒಂದು ₹1 ಕಮ್ಮಿ. ಹಾಗೆ ನಮ್ಮಪ್ಪ ಪ್ಯಾಂಟ್ ತೊಗೊಂಡಿದ್ದೀವಿ, 499 ಪ್ಯಾಂಟ್. ಹಾಗೆ ಇದು ಒಂದು ಶರ್ಟ್ ತೊಗೊಂಡಿದ್ದೀವಿ. ಇಷ್ಟು ಶಾಪಿಂಗ್ ಮಾಡಿದ್ದೀವಿ ಗೈಸ್ ನಾವು. ಇದು ಇಷ್ಟಕ್ಕೆ ಎಷ್ಟಾಯಿತು ಅಂತ ನೋಡ್ತೀರಾ ಅಂದರೆ, ನಮಗೆ ಇದು ನೋಡಿದ್ರೆ ಇಷ್ಟೇ ಸಾಮಾನು ಅನ್ನಿಸ್ತಾ ಇದೆ. ರೇಟ್ ನೋಡಿದ್ರೆ ತಲೆ ತಿರುಗುತ್ತೆ ಗೈಸ್. ಎಷ್ಟು ಆಗಿದೆ ಬಿಲ್ಲು ಅಂತ ಶಾಕ್ ಆಗುತ್ತೆ, ಶಾಕ್ ಆಗುತ್ತೆ ಬಿಲ್ ನೋಡಿದ್ರೆ. ನೋಡಿ ಎಷ್ಟು ಗೊತ್ತಾ? 7210 ರುಪೀಸ್ ಆಗಿದೆ ನೋಡಿ. ಇದಿಷ್ಟಕ್ಕೇ ಇಷ್ಟ ಆಗಿದೆ. ಇನ್ನೂ ನಾವು ತೊಗೊಳೋಂಥದ್ದಿತ್ತು. ನಾವು ಇನ್ನೊಂದು ಸರಿ ನೆಕ್ಸ್ಟ್ ಮಂತ್ ಹೋಗ್ತೀವಿ. ಇದಿಷ್ಟಕ್ಕೆ ಇಷ್ಟ ಆಗಿದೆ. ಇನ್ನು ನೆಕ್ಸ್ಟ್ ಮಂತ್ ಹೋಗೋದಕ್ಕೆ ಎಷ್ಟಾಗುತ್ತೋ ನಮ್ಗೆ ಗೊತ್ತಿಲ್ಲ. ಅದನ್ನು ಕೂಡ ನಿಮಗೆ ವ್ಲಾಗ್ ಮಾಡಿ ತೋರಿಸ್ತೀನಿ. ಹಾಗೆ ನಮ್ಮಮ್ಮ ಅವ್ರು ಬರ್ತಾರೆ ಏನೋ ಅಂತ ಹೇಳಿದ್ದಾರೆ ನಮಗೆ ಊರಿಗೆ, ಇಲ್ಲಿಗೆ ಬರ್ತಾರೆ ಅಂತ ನೋಡಬೇಕು ನಾವು. ಇವತ್ತೆಲ್ಲ ನಾಳೆ, ಇವತ್ತೆಲ್ಲ ನಾಳೆ ಅಂತ ಕಾಯ್ತಾ ಇದ್ದೀನಿ. ನಿಮ್ಗೆ ಕೂಡ ಅವ್ರು ಬಂದರೆ ತೋರಿಸ್ತೀನಿ. ಅಕ್ಕ, ಅಮ್ಮ ಮತ್ತು ನಮ್ಮ ತಂಗಿ ಬರ್ತಿದ್ದಾರೆ. ನಾವು ಕೂಡ ಊರಿಗೆ ಹೋಗ್ತೀವಿ ನೆಕ್ಸ್ಟ್ ಮಂತಲ್ಲಿ, ನೋಡಬೇಕು. ಅದನ್ನೆಲ್ಲ ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಹೋದ್ಮೇಲೆ ಅಲ್ಲಿ ಲಾಗೆಲ್ಲ ಹಾಕ್ತೀನಿ. ವಿಶೇಷವಾದ ಲಾಗ್ಸ್ ಎಲ್ಲ ಇರುತ್ತೆ, ನೋಡೋದನ್ನು ಮಿಸ್ ಮಾಡದೆ ನೋಡಿ ಆಯಿತಾ, ಮಿಸ್ ಮಾಡಬೇಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ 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 ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಯಾರೆಲ್ಲ ನನ್ನ ಲಾಗ್ನ ನೋಡಿಲ್ಲ ಅಲ್ಲ, ಈಗಾಗಲೇ ಹಾಕಿದ್ದೀನಲ್ಲ, ಆ ಲಾಗ್ನೆಲ್ಲ ನೋಡ್ಕೊಂಡು ಬನ್ನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಇವತ್ತಿನ ಲಾಗ್ ಇಷ್ಟೇ ಆಗಿತ್ತು. ಓಕೆ, ಬಾಯ್ ಬಾಯ್, ಟಾಟಾ.